ಈಗ ಹೊಸ ಮುಖ್ಯಮಂತ್ರಿಗೆ ಪ್ರಮಾಣ ವಚನಕ್ಕೆ ಡೇಟ್ ಫಿಕ್ಸ್ ಆಗಿದೆ ಅಂತ ಒಂದು ಮಾತಿದೆ ಸರ್, ಏನು ಸರ್ ಅದು?
ನವೆಂಬರ್ ಇಪ್ಪತ್ತೊಂದು ಆಗ್ತಾರೆ ಅಂತ.
ನಿಜನಾ ಸರ್ ಅದು?
ಎಲ್ಲ ಸುಳ್ಳ್ರಿ. ಯಾರು ಯಾರು ಹೇಳಿದ್ದು ನಿಮಗೆ? ನೀವೇ ಪ ನೀವೇ ಹುಟ್ಟಾಕಿರೋದಪ್ಪ. ನನ್ನ ಪ್ರಕಾರ ಪತ್ರಿಕಾ ನೀವೇನೇ ಹುಟ್ಟಾಕಿರೋದು. ಯಾರು ನಿಮ್ಗೆ ಹೇಳಿದಾರ? ಮುಖ್ಯಮಂತ್ರಿಗಳು ಹೇಳಿದ್ದಾರಾ? ಉಪಮುಖ್ಯಮಂತ್ರಿಗಳು ಹೇಳಿದಾರಾ? ನಮ್ಮ ಹೈಕಮಾಂಡ್ ಹೇಳಿದ್ದ ಇಪ್ಪತ್ತೊಂದನೇ ತಾರೀಕು ಏನೋ ಹೇಳಿದ್ರಲ್ಲ ಇನ್ನೊಂದು ಡೇಟು, ಯಾರು ಹೇಳಿದ್ದಾರೆ? ನೀವೇ ಹುಟ್ಟಾಕಿದ್ದೀರಾ. ನಿಮ್ಗೆ ಇಷ್ಟ ಬಂದಾಗ ನೀವು ಬರೀತೀರಾ, ನಾವೇನು ಮಾಡೋಣ?
ಅಲ್ಲ ಸರ್, ಈಗ ಚರ್ಚೆ ಎಲ್ಲ ಆಗ್ತಿದೆಯಲ್ಲ ಸರ್, ಆಗ
ಅಲ್ಲ ಸರ್, ಐದು ವರ್ಷ ಇರ್ತಾರೆ ಅಂತಾನು ಯಾರು ಹೇಳ್ತಾರಲ್ಲ
ಯಾರು ಹೇಳಿದ್ದು ಹೇಳ್ರಿ, ಹೆಸ್ರು
ಒಂದು ಸರ್.
ಸರ್ ಈಗ.
ಹೇಳ್ಬೇಕಪ್ಪ. ಯಾರಾದರೂ ಜವಾಬ್ದಾರಿಯುತ ಸ್ಥಾನದಲ್ಲಿರೋದು ಖರ್ಗೆ ಸಾಹೇಬರು ಹೇಳಿದಾರಾ, ರಾಹುಲ್ ಗಾಂಧಿ ಸಾಹೇಬರು ಹೇಳಿದಾರಾ, ಕೆ ಸಿ ವೇಣುಗೋಪಾಲ್ ಹೇಳಿದಾರಾ, ಅಥವಾ ಡಿ ಕೆ ಶಿವಕುಮಾರ್ ಹೇಳಿದಾರಾ ನಾನು ಇಪ್ಪತ್ತೊಂದಕ್ಕೆ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾ ಇದ್ದೀನಿ ಅಂತ? ಎಲ್ಲಿದೆ ಇದೆಲ್ಲ? ನೀವು ಹುಟ್ಟಾಕಿರೋದಷ್ಟೇ.
ಅಲ್ಲ ಸರ್, ಎರಡೂವರೆ ವರ್ಷ ಆಯಿತು ಅಧಿಕಾರ ಬದಲಾವಣೆ ಅಂತ ನಿಮ್ಮ
ನೀವು ಯಾರು ನಿಮ್ಗೆ ಹೇಳಿರೋದು ಅದು ಹೇಳ್ರಿ ನನಗೆ. ಊಟ ಕನ್ನಡದ ನಿಮ್ಗೆ ಯಾರು
ಸರ್
ಚರ್ಚೆ ನಡೀತಾ ಇದೆ.
ಹೇಳಿದ್ದು?
ಸರ್
ಎಲ್ಲಿ ಡೇಟ್ ತೋರಿಸಿ, ಯಾರು ಹೇಳಿದ್ದು? ಯಾವುದಾದ್ರೂ ಒಂದು ಪತ್ರಿಕಾ ಯಾವ್ದನ್ನ ಸ್ಟೇಟ್ಮೆಂಟ್ ಮಾಡಿರೋದ್ರಾಗಲಿ ಏನೋ ಇದು ತೋರಿಸಿ.
ಸರ್, ಸಚಿವ ಸಂಪುಟ ಬದಲಾವಣೆ ಆಗುತ್ತಾ ಇಲ್ಲ ಎರಡರಲ್ಲಿ ಯಾವ್ದಾನ ಒಂದು ಆಗುತ್ತೆ ಅಂತ ಹೇಳಿ.
ಸರ್ ಗುಜರಾತ್
ಹೈಕಮಾಂಡ್ ನಿರ್ಧಾರ ಮಾಡ್ತದ್ರಿ. ನಾವೆಲ್ಲ ಮೊನ್ನೆನೇ ನಿಮ್ಗೆ ಹೇಳ್ದೆ, ನಾವೆಲ್ಲ ಕಾಂಗ್ರೆಸ್ ಪಕ್ಷದ ಕಟ್ಟಾಳುಗಳು.
ನಂಜೇಗೌಡರು ಹೇಳಿ ಮಂತ್ರಿ, ನಾನೊಬ್ಬ ಮಂತ್ರಿ.
ಕಾಂಗ್ರೆಸ್ ಪಾರ್ಟಿ ಏನು ಹೇಳ್ತದೆ, ನನ್ನ ಒಳಗೊಂಡಂತೆ, ನಮ್ಮ ಮಂಜು ಒಳಗೊಂಡಂತೆ, ಅನಿಲ್ ಒಳಗೊಂಡಂತೆ, ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು, ಹೈಕಮಾಂಡ್ ಏನು ಮಾಡ್ತದೆ, ಏನು ನಿರ್ಧಾರ ತಗೋತದೆ, ಅದ್ರ ಪರವಾಗಿ ನಾವು ಇರೋದು.
ಸರ್ ಗುಜರಾತಲ್ಲಿ ಹೆಂಗ್ ಮಾಡಿದಾರೆ ಸಚಿವ ಸಚಿವ ಸಂಪುಟ ಪುನರ್ರಚನೆ ಮಾಡಿದ್ರು, ಅದೇ ತರ ಮಾಡಿ ಅಂತ ಅಂದ್ಬಿಟ್ಟು.
ನಂಗೆ ಗೊತ್ತಿಲ್ಲಪ್ಪ, ಗುಜರಾತ್ ನಂಗೆ ಸಂಬಂಧ ಇಲ್ಲ ರೀ.
ಅಲ್ಲ, ನಂಜೇಗೌಡರು ಹಂಗೆ ಮಾಡಿ ಕೋಲ ಕರ್ನಾಟಕದಲ್ಲಿ ಅಂತ ಹೇಳಿದಾರೆ ಸರ್.
ನಂಗೆ ಗೊತ್ತಿಲ್ಲ ರೀ ನನ್ಗೆ ಗುಜರಾತ್ ಗುಜರಾತ್ ಬಗ್ಗೆ ನನಗೆ ನನಗೇನು ಗೊತ್ತೇ ಇಲ್ಲಪ್ಪ. ಕನ್ನಡ ನಾಡಿನ ಬಗ್ಗೆ, ಕರ್ನಾಟಕದ ಬಗ್ಗೆ ಕೇಳಿ ಏನು ಬೇಕೋ ಹೇಳ್ತೀನಿ. I don't know what is Gujarat.
ಅಲ್ಲ, ಇದೆಯಾ ಸರ್ ಪುನರ್ರಚನೆ ಸಾಧ್ಯತೆ ಏನಿದೆಯಾ ಸರ್?
ಗೊತ್ತಿಲ್ಲ ಗೊತ್ತಿಲ್ಲ ಹೈಕಮಾಂಡ್ ತೀರ್ಮಾನ ಮಾಡ್ತದೆ.
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
M E S ಅವ್ರಿಗೆ ಏನ್ರಿ ಇದೆ ಯೋಗ್ಯತೆ? ನಮ್ಮ ಕರ್ನಾಟಕ ರಾಜ್ಯಕ್ಕೆ ಅವ್ರಿಗೆ ಏನು ಸಂಬಂಧ ಇದೆ? ಕರ್ನಾಟಕ ರಾಜ್ಯ ನಮ್ಮದು. ಕರಾಳ ಅಂದರೆ ನಾವು ಆಚರಣೆ ಮಾಡಬೇಕು ಅವರಿಲ್ಲಿರೋದನ್ನ. ಕನ್ನಡ ನೆಲ, ಕನ್ನಡ ನೀರು, ಕನ್ನಡವನ್ನು ಉಪಯೋಗಿಸ್ಕೊಂಡು ಕನ್ನಡ ನಾಡಿನಲ್ಲಿ ಇದ್ದು ಕನ್ನಡ ನಾಡಿಗೆ ಯಾರು ದ್ರೋಹ ಬಗೀತಾರೆ ಅವ್ರ ಬಗ್ಗೆ ನಾವು ಕರಾಳ ದಿನ ಮಾಡಬೇಕು.
ಸರ್ಕಾರ.
ಅವರು ಅವರಿಗೆ ಇಲ್ಲಿ ಯಾವುದೇ ಆದ್ಯತೆ ಇಲ್ಲ. ಕನ್ನಡ ನಾಡು ನಮ್ಮದು, ಬೆಳಗಾಂ ನಮ್ಮದು, ನಮ್ಮ ರಾಜ್ಯಕ್ಕೆ ಸೇರಿದ್ದು. ನಾವು ಯಾವತ್ತೂ ಅದನ್ನು ಬಿಟ್ಕೊಡೋ ಅಂಥದ್ದು ಆಗಲಿ ಪ್ರಶ್ನೆ ಇಲ್ಲ. ಇಂಥ ಯಾರು ಈ ಕನ್ನಡ ವಿರೋಧಿ ಚಟುವಟಿಕೆಗಳು ಮಾಡ್ತಾರೆ ಅವ್ರನ್ನ ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ಸರ್ಕಾರ ಅವ್ರ ಮೇಲೆ ಕ್ರಮ ತಗೋತದೆ.